ಸಿರುಗುಪ್ಪ ತಾಲೂಕು ಏಳನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಹಾಜರಿರ್ತಕ್ಕಂಥ ಎಲ್ಲ ಕನ್ನಡ ಮನಸ್ಸುಗಳಿಗೆ ನಮಸ್ಕಾರ ಮಾಡುತ್ತಾ, ನನ್ನ ಹೆಸರು ಬಿ ಚಂದ್ರಶೇಖರ. ವೃತ್ತಿಯಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಇದ್ದೀನಿ. ಪ್ರವೃತ್ತಿಯಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಭಾರತದ ಸಂವಿಧಾನ ವಿಷಯವನ್ನು ಬೋಧನೆ ಮಾಡ್ತಾ ಇದ್ದೀನಿ. ನನ್ನ ಹಲವಾರು ವಿದ್ಯಾರ್ಥಿಗಳು teacher, F D A, S D C, P S I ಮತ್ತು ಪೊಲೀಸ್ ಇಲಾಖೆಯಲ್ಲಿ ನೇಮಕಾತಿ ಹೊಂದಿದ್ದಾರೆ ಅಂತ ಹೇಳಲಿಕ್ಕೆ ನನಗೆ ತುಂಬ ಹೆಮ್ಮೆ ಅನಿಸ್ತದೆ. ಈ ಏಳನೇ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಶಿವಕುಮಾರ ಬಳಿಗಾರ್ ಸಾರ್ ಅವರೇ, ಈ ಸಮ್ಮೇಳನವನ್ನು ತುಂಬ ಅಚ್ಚುಕಟ್ಟಾಗಿ ಸಂಘಟನೆ ಮಾಡಿರ್ತಕ್ಕಂಥ ಡಾಕ್ಟರ್ ಮಧುಸೂದನ ಕಾರಿಗನವರು ಮತ್ತು ಸಾರ್ ಮತ್ತು ಅವರ ತಂಡದವರೇ, ತುಂಬ ಉತ್ತಮವಾದ ಬೆಳಗಿನಿಂದ ತುಂಬ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ನಾನು ವ್ಯಾಟ್ಸಪ್ ಗ್ರೂಪಲ್ಲಿ ನೋಡ್ತಾ ಇದ್ದೆ, ಸುಮಾರು ಎರಡು ತಿಂಗಳಿಂದ ಕೆಲಸ ಮಾಡ್ತಿದ್ದಾರೆ. ವೃತ್ತಿಯಲ್ಲಿ ವೈದ್ಯರು, ಅವ್ರು ಹೇಳಿದರು ಬೆಳಿಗ್ಗೆ, ಒತ್ತಡದ ಬದುಕಿನ ಮಧ್ಯೆಯೂ ಕನ್ನಡದ ಕೈಂಕರ್ಯವನ್ನು ಮಾಡಿದ್ದಾರೆ ಡಾಕ್ಟರ್ ಮಧುಸೂದನ್ ಸಾರ್ ಮತ್ತು ಅವರ ತಂಡದ ತಂಡದವರು. ಶಿವಕುಮಾರ್ ಸಾರ್ ಬಗ್ಗೆ ಹೇಳ್ಬೇಕಂತಂದರೆ, ವೃತ್ತಿಯಲ್ಲಿ ಉಪನ್ಯಾಸಕರು, ಪ್ರವೃತ್ತಿಯಲ್ಲಿ ಅನೇಕ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಕಾಯಕ ಯೋಗಿ ಅಂತ ಕರಿಬೋದು. ನಾವೇನು ಕಾಯಕ ಮಾಡ್ತೀವಿ, ನಾವು ಮಾಡುವ ಕೆಲಸವನ್ನು ನಿಷ್ಠೆಯಿಂದ ಮಾಡಬೇಕು, ನಾವು ಮಾಡುವ ಕೆಲಸವನ್ನು ಆಸಕ್ತಿಯಿಂದ ಮಾಡಬೇಕು, ನಾವು ಮಾಡುವ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡಬೇಕು. ಆ ರೀತಿ ಕೆಲಸ ಮಾಡಿದಾಗ ಮಾತ್ರ ನಾವು ಕೆಲಸದಿಂದ ಆತ್ಮತೃಪ್ತಿಯನ್ನು ಸಾಧಿಸುವುದರ ಜೊತೆಗೆ ಹಲವಾರು ವಿಶೇಷ ವಿಷಯಗಳನ್ನು ನಾವು ಅರಿಯಬಹುದು ಅಂತ ಹೇಳ್ತಾ, ಈ ನಿಟ್ಟಿನಲ್ಲಿ ಶಿವಕುಮಾರ್ ಸಾರ್ ಬಗ್ಗೆ ಒಂದು ವಚನ ನೆನಪಾಗುತ್ತೆ. ಕಾಯಕದಲ್ಲಿ ನಿರತನಾದೊಡೆ ಗುರು ದರ್ಶನವಾದಡೆ ಮರೆಯಬೇಕು, ಲಿಂಗ ಪೂಜೆಯಾದೊಡೆ ಮರೆಯಬೇಕು, ಜಂಗಮ ಮುಂದೆ ಬಂದರು ಹಂಗು ಹರಿಯಬೇಕು, ಕಾಯಕವೇ ಕೈಲಾಸವಾದಾಗ ಅಮರೇಶ್ವರ ಲಿಂಗವಾಯಿತು ಕಾಯಕದಲ್ಲಿ ಅಂತ ಹೇಳಿದ ವಚನದಲ್ಲಿ. ಅಂದರೆ ನಾವು ಮಾಡುವ ಕೆಲಸ, ನಾವು ಮಾಡುವ ಕೆಲಸವನ್ನು ಅಷ್ಟು ನಿಷ್ಠೆಯಿಂದ ಮಾಡಬೇಕು. ಅಷ್ಟು ನಿಷ್ಠೆಯಿಂದ ಮಾಡಿರ್ತಕ್ಕಂಥ ಶಿವಕುಮಾರ್ ಬಳಿಗಾರ್ ಸಾರಿಗೆ ಶರಣು ಶರಣ ಶರಣಾರ್ಥಿಗಳನ್ನು ಹೇಳುತ್ತಾ, ನನಗೆ ಕೊಟ್ಟಿರ್ತಕ್ಕಂಥ ವಿಷಯ ವಿಚಾರಗೋಷ್ಠಿಯ ಮೂರನೇ ವಿಷಯ ಸಿರುಗುಪ್ಪ ತಾಲೂಕಿನ ಐತಿಹಾಸಿಕ ಮಹತ್ವ. ಏನಿದು ಸಿರುಗುಪ್ಪ ತಾಲೂಕಿನ ಐತಿಹಾಸಿಕ ಮಹತ್ವ ಅಂತಂದರೆ, ಇತಿಹಾಸವನ್ನು ಮರೆತರು ಮರೆತವರು ಇತಿಹಾಸವನ್ನು ಸೃಷ್ಟಿಸಲಾರರು ಅಂತ ಹೇಳ್ತಾರೆ. ಜೊತೆಗೆ ನಮ್ಮ ಜಿ ಎಸ್ ಶಿವರುದ್ರಪ್ಪ ಸರ್ ಒಂದು ಮಾತು ಹೇಳ್ತಾರೆ, ಹಿಂದಣ ಹೆಜ್ಜೆಯನ್ನು ನಾವು ಹರಿಯದಿದ್ದರೆ ವರ್ತಮಾನವನ್ನು ನಾವು ಹರಿಯಲಾಗದು ಅಂತ ಹೇಳ್ತಾರೆ. ಹಾಗಾದ್ರೆ ಹಾಗಾಗಿ ನಾವು ಸಿರುಗುಪ್ಪದ ಇತಿಹಾಸವನ್ನು ಅರಿಯುವುದು ನಮ್ಮ ಕರ್ತವ್ಯ ಕೂಡ ಹೌದು. ಜೊತೆಗೆ ಇಲ್ಲಿ ಡಾಕ್ಟ್ರು ನಮ್ಮ ಮಧುಸೂದನ್ ಡಾಕ್ಟರ್ ಇದ್ದಾರಲ್ಲ, ನಾವು ಡಾಕ್ಟ್ರಲ್ಲಿಗೆ ಚಿಕಿತ್ಸೆಗೆ ಹೋದಾಗ, ಏನಾದರೂ ಕಾಯಿಲೆಯಿಂದ ನಡೆದಾಗ ಚಿಕಿತ್ಸೆಗೆ ಹೋದಾಗ ಅವರು ಚೆಕ್ ಮಾಡಿ ಕೇಳ್ತಾರೆ, ಈ ಮುಂಚೆ ಯಾ ಎಲ್ಲಾದರೂ ಟ್ರೀಟ್ಮೆಂಟ್ ತಗೊಂಡ ಬಗ್ಗೆ ಚೀಟಿ ಅಥವಾ ಗುಳಿಗೆ ಏನಾದರೂ ಇದೆ ಅಂತ ಕೇಳ್ತಾರೆ. ಆ ಚೀಟಿ ಮತ್ತು ಗುಳಿಗೆ ಏನಂತ ಕೇಳ್ತಾರಲ್ಲ, ಅವೇ ಇತಿಹಾಸ. ಅಂದರೆ ನಾವು ಹಳೆಯದನ್ನು ಅಧ್ಯಯನ ಮಾಡಿ ವರ್ತಮಾನಕ್ಕೆ ಮುಂದಡಿ ಇಡಬೇಕಂತ ಹೇಳ್ತಕ್ಕಂಥದ್ದು ಇತಿಹಾಸ. ಈ ನಿಟ್ಟಿನಲ್ಲಿ ನಮ್ಮ ಸಿರುಗುಪ್ಪದ ಇತಿಹಾಸ ಏನಿದೆ, ಸಿರುಗುಪ್ಪ ತಾಲೂಕಾಗಿದ್ದು ಯಾವಾಗ, ಸಂಕ್ಷಿಪ್ತವಾಗಿ ಮಾಹಿತಿ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ತೀನಿ. ಸಿರುಗುಪ್ಪ ಪ್ರಸ್ತುತ ಕಲಬುರಗಿಯ ವಿಭಾಗದಲ್ಲಿದೆ. ಬಳ್ಳಾರಿ ಜಿಲ್ಲೆಯ ಐದು ತಾಲೂಕುಗಳಲ್ಲಿ ಸಿರುಗುಪ್ಪ ಒಂದು. ಈ ಸಿರುಗುಪ್ಪವನ್ನು ನಾವು ಭತ್ತದ ಕಣಜ ಅಂತ ಕರಿತೀವಿ, ಭತ್ತದ ಕಣಜ ಅಂತ ಕರಿತೀವಿ. ಅದಕ್ಕೆ ಕಾರಣ ಇಲ್ಲಿ ಬೆಳೀತಕ್ಕಂಥ ಸೋನಾ ಮುಸುರಿ ಅಕ್ಕಿ. ನಿಮಗೆಲ್ಲ ಗೊತ್ತಿರಬೇಕು, ಸೋನಾ ಮುಸುರಿ ಅಕ್ಕಿ ತುಂಬ ಮಹತ್ವವಾದ ಒಳ್ಳೆಯ ಇಲ್ಲಿ ಬೆಳೀತಕ್ಕಂಥ ಅಕ್ಕಿ. ಈ ಸೋನಾ ಮುಸುರಿ ಅಕ್ಕಿ ಇಷ್ಟು ಪ್ರಖ್ಯಾತಿ ಹೊಂದಲು ಕಾರಣ ಏನಂತಂದರೆ, ಇಲ್ಲಿ ಹರಿತಕ್ಕಂಥ ತುಂಗಭದ್ರಾ ನೀರು ಮತ್ತು ಇಲ್ಲಿರುವ ಫಲವತ್ತಾದ ಮಣ್ಣು, ಈ ಎರಡು ಕಾರಣಗಳಿಂದ ಉತ್ತಮವಾದ ಅಕ್ಕಿಯನ್ನು ನಾವು ಬೆಳೀತಾ ಇದ್ದೀವಿ. ಜೊತೆಗೆ ನಮ್ಮ ರಾಜ್ಯದಲ್ಲಿ ಅತ್ಯಂತ ಹೆಚ್ಚು ಅಕ್ಕಿ ಗಿರಣಿಗಳಿರುವುದು ಸಿರುಗುಪ್ಪದಲ್ಲಿ. ನೂರ ಹತ್ತಕ್ಕೂ ಹೆಚ್ಚು ರೈಸ್ ಮಿಲ್ಗಳು ನಮ್ಮ ಸಿರುಗುಪ್ಪ ತಾಲೂಕಿನಲ್ಲಿವೆ. ಜೊತೆಗೆ ಇಲ್ಲಿ ಬೆಳೀತಕ್ಕಂಥ ಅಕ್ಕಿಯನ್ನು America, Iran, Iraq, Kuwait, Dubai ಇನ್ನಿತರ ರಾಷ್ಟ್ರಗಳಿಗೆ ನಾವು ರಫ್ತು ಮಾಡ್ತಾ ಇದೀವಿ ಅಕ್ಕಿಯನ್ನು. ಅಕ್ಕಿ ನುಚ್ಚನ್ನು ಬಡ ದೇಶಗಳಾದ ಕೀನ್ಯಾ, ಉಗಾಂಡ, ಶ್ರೀಲಂಕಾಗಳು ಆಮದನ್ನು ಮಾಡಿಕೊಳ್ತೇವೆ. ನೋಡಿ ಹೆಂಗೈತೆ ವ್ಯತ್ಯಾಸ. ಅಕ್ಕಿಯನ್ನು ಶ್ರೀಮಂತ ರಾಷ್ಟ್ರಗಳು, ಅಕ್ಕಿ ನುಚ್ಚನ್ನು ಬಡ ರಾಷ್ಟ್ರಗಳು ನಮ್ಮ ಅಕ್ಕಿ, ನಮ್ಮ ಸ್ವರೂಪದ ಅಕ್ಕಿಯನ್ನು ಆಮದು ಮಾಡ್ಕೊಳ್ತೀವಿ. ಜೊತೆಗೆ ಸಿರುಗುಪ್ಪ ಒಂದು ಸೆಂಟರ್ ಪಾಯಿಂಟ್ ಅಂತ ಹೇಳ್ಬೋದು. ಪೂರ್ವಕ್ಕೆ ಆದೋನಿ, ಪಶ್ಚಿಮಕ್ಕೆ ಸಿಂಧನೂರು, ಉತ್ತರಕ್ಕೂ ಸಿಂಧನೂರು, ದಕ್ಷಿಣಕ್ಕೆ ಕುರುಗೋಡು ಮತ್ತು ಬಳ್ಳಾರಿ ಬರುತ್ತೆ. ಈಗಿರುವ ಮೂಲಭೂತ ಮೂಲಭೂತ ಸೌಲಭ್ಯಗಳ ಜೊತೆಗೆ ಸ್ವಲ್ಪ ಹೆಚ್ಚಿನ ಕಾಳಜಿ ವಹಿಸಿ ಇನ್ನೂ ಕೆಲ ಮೂಲಭೂತ ಸೌಲಭ್ಯಗಳನ್ನು ಮಾಡಿಕೊಟ್ಟರೆ, ಕುಡಿಯುವ ನೀರಾಗಿರ್ಬೋದು, ರಸ್ತೆ ಆಗಿರ್ಬೋದು, ಚರಂಡಿ ಆಗಿರ್ಬೋದು, ಬಳ್ಳಾರಿಯಿಂದ ಲಿಂಗಸುಗೂರಿಗೆ ಮಾಡ್ತಕ್ಕಂಥ ಒಂದು ರೈಲ್ವೆ ಪ್ರಾಜೆಕ್ಟ್ ಆಗಿರ್ಬೋದು, ಈ ಎಲ್ಲ ಕೆಲಸಗಳು ಆದರೆ ಸಿರುಗುಪ್ಪದ ಅಭಿವೃದ್ಧಿಗೆ ಇನ್ನೂ ಸ್ವಲ್ಪ ವೇಗ ಸಿಗುತ್ತಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ನಿಟ್ಟಿನಲ್ಲಿ ನಮ್ಮ ಜನಪ್ರತಿನಿಧಿಗಳು ಕೆಲಸ ಮಾಡಬೇಕಾಗಿ ಕೋರಿಕೊಳ್ತೇನೆ. ಸಿರುಗುಪ್ಪದ ಜನಸಂಖ್ಯೆ ಎರಡು ಸಾವಿರದ ಹನ್ನೊಂದರ ಜನಗಣತಿಯಂತೆ ಎರಡು ಲಕ್ಷದ ಅರವತ್ತು ಅರವತ್ತೊಂಬತ್ತು ಸಾವಿರದ ನೂರ ನಾಲ್ಕು ಜನ ಸಿರುಗುಪ್ಪ ತಾಲೂಕಿನಲ್ಲಿದ್ದಾರೆ.
ಸಿರುಗುಪ್ಪ ತಾಲೂಕಿನಲ್ಲಿ ಸಿರುಗುಪ್ಪ ಮತ್ತು ತೆಕ್ಕಲಕೋಟೆ ಸೇರಿ ಒಟ್ಟು ಎಂಬತ್ತಾರು ಹಳ್ಳಿಗಳಿಗೆ ಬರ್ತವೆ ನೋಡ್ರಿ. ಸಿರುಗುಪ್ಪ ತೆಕ್ಕಲಕೋಟೆ ಸೇರಿ ಎಂಬತ್ತಾರು ಹಳ್ಳಿಗಳಿಗೆ ಬರ್ತವೆ. ಹಾಗಾದರೆ ಈ ಸಿರುಗುಪ್ಪ ತಾಲೂಕಾಗಿದ್ದು ಯಾವಾಗ ಅಂತಂದ್ರೆ ಹತ್ತೊಂಬತ್ತು ನೂರ ಹತ್ತರಲ್ಲಿ ಸಿರುಗುಪ್ಪ ತಾಲೂಕಾಯ್ತು. ಸಿರುಗುಪ್ಪ ತಾಲೂಕು ಆಗಲಿಕ್ಕಿಂತ ಮುಂಚೆ ಬಳ್ಳಾರಿ ತಾಲೂಕಿಗೆ ಸೇರಿತ್ತು. ಸಿರುಗುಪ್ಪ ತಾಲೂಕಾದಾಗ ಈಗಿರುವ ಸಿರುಗುಪ್ಪ ಇದ್ದಿಲ್ಲ. ಆದೋನಿಯ ಕೆಲ ನಲವತ್ತಾರು ಗ್ರಾಮಗಳು, ಆಲೂರಿನ ಇಪ್ಪತ್ತ್ಮೂರು ಗ್ರಾಮಗಳು ಸಹಿತ ಸಿರುಗುಪ್ಪ ತಾಲೂಕಾಯಿತು. ನಂತರ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರರಲ್ಲಿ ಸಿರುಗುಪ್ಪ ತಾಲೂಕು ರದ್ದಾಗುತ್ತೆ. ಮತ್ತೆ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಲ್ಲಿ ಸಿರುಗುಪ್ಪ ತಾಲೂಕಾಗುತ್ತೆ. ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರಿಂದ ಇಲ್ಲಿಯವರೆಗೂ ಸಿರುಗುಪ್ಪ ತಾಲೂಕು ಹಾಗೇ ಇದೆ. ಹತ್ತೊಂಬತ್ತು ನೂರ ಐವತ್ಮೂರರಲ್ಲಿ ಸ್ವತಂತ್ರಗೊಂಡರು. ಹತ್ತೊಂಬತ್ತು ನೂರ ಐವತ್ಮೂರರಲ್ಲಿ ಭಾಷಾವಾರು ರಾಜ್ಯಗಳ ರಚನೆ ಆದಾಗ ನಮ್ಮ ಬಳ್ಳಾರಿ ಜಿಲ್ಲೆ ಸಿರುಗುಪ್ಪ ನಮ್ಮ ಮೈಸೂರು ರಾಜ್ಯಕ್ಕೆ ಸೇರ್ಪಡೆ ಆಗುತ್ತೆ. ಈ ಸಿರುಗುಪ್ಪ ತಾಲೂಕಿನ ತೆಕ್ಕಲಕೋಟೆಯಲ್ಲಿ ವ್ಯವಸಾಯ ಮಾಡ್ತಾ ಇದ್ರಂತ ಒಂದು ಸಾಕ್ಷಿ ಇದೆ. ತೆಕ್ಕಲಕೋಟೆಯಲ್ಲಿ ಹುರುಳಿಕಾಳು ಮತ್ತು ಭತ್ತದ ಒಟ್ಟು ಸಿಕ್ಕಿದೆ. ಹುರುಳಿಕಾಳು ಮತ್ತು ಭತ್ತದ ಒಟ್ಟು. ಆಮೇಲೆ ತೆಕ್ಕಲಕೋಟೆಯಲ್ಲಿ ಒಂದು ವಿಶೇಷ ನೋಡ್ರಿ, ಪಡದಯ್ಯನ ತೋಪು ಮತ್ತು ಹಡದಯ್ಯನ ತೋಪು ಅಂತ ಇದಾವ, ಎರಡು ತೋಪು. ಪಡದಯ್ಯನ ತೋಪು ಒಂದು, ಹಡದಯ್ಯನ ತೋಪು. ಏನಿದು ಪಡದಯ್ಯ ಮತ್ತು ಹಡದಯ್ಯ ಅಂದ್ರ ಇವರಿಬ್ಬರು ಸಹೋದರರು. ವಿಜಯನಗರ ಅರಸರ ಕಾಲದಲ್ಲಿ ಇವರಿಬ್ಬರು ಕುಸ್ತಿಪಟುಗಳು ತೆಕ್ಕಲಕೋಟೆಯಲ್ಲಿ ವಾಸ ಮಾಡ್ತಾ ಇದ್ರು. ಈ ಪಡದಯ್ಯನ ಮತ್ತು ಹಡದಯ್ಯನ ತೋಪು ವಿಜಯನಗರದ ಅರಸರು ಅವರಿಗೆ ಬಳುವಳಿಯಾಗಿ ನೀಡಿದ್ದು. ಅವರ ವಂಶಜರು ಇನ್ನು ತೆಕ್ಕಲಕೋಟೆಯಲ್ಲಿ ವಾಸ ಮಾಡ್ತಾ ಇದ್ದಾರಂತ ಹೇಳ್ಬೋದು. ಜೊತೆಗೆ ಸಿರುಗುಪ್ಪ ತಾಲೂಕಿನಲ್ಲಿ ಇಡೀ ದೇಶದಲ್ಲಿ ಅಳಿವಿನಂಚಿನಲ್ಲಿರುವ the great Indian bustard ಪಕ್ಷಿ, ಕನ್ನಡದಲ್ಲಿ ಕನ್ನಡದಲ್ಲಿ ಹೆಬ್ಬಕ ಅಂತ ಕರಿತಾರ. ಈ ಪಕ್ಷಿ ಸಿರುಗುಪ್ಪ ತಾಲೂಕಿನ ರಾವಿಯಾಳ ಹತ್ತಿರತಕ್ಕಂಥ ಗರ್ಜಿ ಹಳ್ಳ, ಗರ್ಜಿ ಹಳ್ಳದಲ್ಲಿ ಕಂಡು ಬರ್ತತೆ. ಈ ಸಿರ್ ಇಲ್ಲಿ ಸಿರುಗುಪ್ಪ ಬಿಟ್ಟರೆ ರಾಜಸ್ಥಾನದಲ್ಲಿ ಮಾತ್ರ ಕಂಡು ಬರುತ್ತೆ. ನೋಡ್ರಿ, ನಾವು ಒಂದು ಹತ್ತು ಕಿಲೋಮೀಟರ್ ಹೋಗ್ಬೇಕಾದ್ರೆ ಗೂಗಲ್ ಮ್ಯಾಪ್ ಹಾಕ್ತೀವಿ. ಆ ಹೆಬ್ಬಕ ಪಕ್ಷಿ ರಾಜಸ್ಥಾನದಿಂದ ರಾವಿಯಾಳ ಗರ್ಜಿ ಹಳ್ಳಕ್ಕೆ ಯಾಕೆ ಬರುತ್ತೆ ನೀವೇ ಊಹೆ ಮಾಡ್ರಿ. ನಾವು ಹತ್ತು ಕಿಲೋಮೀಟರ್ ಹೋಗಿ ಗೂಗಲ್ ಮ್ಯಾಪ್ ಹಾಕೊಂಡು ಹೋಗಿ ಮತ್ತೆ ದಾರಿ ತಪ್ತೀವಿ. ಓಕೆ, ಈ ಹೆಬ್ಬಕ ಪಕ್ಷಿ ನಮ್ಮ ಸಿರುಗುಪ್ಪದ ವಿಶೇಷ. ಜೊತೆಗೆ ಸಿರುಗುಪ್ಪದ ನೀರಾವರಿ ವ್ಯವಸ್ಥೆ ತುಂಗಭದ್ರಾ ನದಿ ಇದೆ, ವೇದಾವತಿ ನದಿಗಳಿವೆ. ಚಂಚನಗೂಡದಲ್ಲಿ ವಿಜಯನಗರ ಕಾಲದಲ್ಲಿ ನೀರಾವರಿಗಾಗಿ ಕಟ್ಟೆ ಮಾಡಿದ್ದಾರೆ. ದೇಶನೂರಲ್ಲಿ ಒಂದು ಸೇತುವೆ ಇದೆ, ಸಿರುಗುಪ್ಪ ಸೇತುವೆ ಇದೆ. ಆ ದೇಶನೂರ ಹತ್ರ ಒಂದು ನೀರು ಹರಿಯುವಾಗ ಒಂದು ದ್ವೀಪದಲ್ಲಿ ದ್ವೀಪದ ರೂಪದಲ್ಲಿ ಸೃಷ್ಟಿಯಾಗೈತೆ. ಅದರ ವಿಶೇಷ ಹೇಳ್ತೀನಿ ಕೇಳ್ರಿ. ತುಂಗಭದ್ರಾ ನದಿ ಹುಟ್ಟಿನಿಂದ ತುಂಗಭದ್ರಾ ನದಿ ಹಂತದವರೆಗೆ ಅತ್ಯಂತ ದೊಡ್ಡದಾದ ದ್ವೀಪ ಕಂಡು ಬರೋದು ನಮ್ಮ ದೇಶನೂರು ಗ್ರಾಮದಲ್ಲಿ. ದೇಶನೂರು ಗ್ರಾಮದಲ್ಲಿ ಅದನ್ನ ನಾವು ಒಬ್ಬ ಬ್ರಿಟಿಷ್ ಅಧಿಕಾರಿ ಅಂತ ಕರಿತಾನ, ಆ ದೇಶನೂರನ್ನ ಹೈ ಲ್ಯಾಂಡ್ ಅಂತ ಕರಿತಾನ, ಹೈ ಲ್ಯಾಂಡ್ ಅಂತ ಕರಿತಾನ. ಜೊತೆಗೆ ಸಿರುಗುಪ್ಪದಿಂದ ದೇಶನೂರಿಗೆ ಹೋಗೋದಿಕ್ಕೆ ರಸ್ತೆ ಇದ್ದಿಲ್ಲ. ನೀವು ಈಗಿರ್ತಕ್ಕಂಥ ಬ್ರಿಡ್ಜ್ ನೋಡಿರ್ಬೋದು. ಆ ಬ್ರಿಡ್ಜ್ ಕಟ್ಟಿದ್ದು ನಮ್ಮ ಯಾವುದೇ ಸರ್ಕಾರಗಳಲ್ಲ. ದೇಶನೂರು ಗ್ರಾಮದ ಸದಾಶಿವರೆಡ್ಡಿಯವರು ಅವರು ಹೊಸ ಕಾರನ್ನು ಖರೀದಿ ಮಾಡ್ತಾರೆ. ಆ ಕಾರನ್ನು ಖರೀದಿ ಮಾಡಿದಾಗ ರಸ್ತೆ ಅವ್ರಿಗೆ ಹೋಗ್ಲಿಕ್ಕೆ ರಸ್ತೆ ಇರಲ್ಲ. ಆ ಸಮಯದಲ್ಲಿ ಅವರು ಮಾಡಿರ್ತಕ್ಕಂಥದ್ದು ಬ್ರಿಡ್ಜ್. ನಾವು ಈಗೇನು ದೇಶನೂರು ನೋಡಿದ್ವಲ್ಲ, ಆ ಬ್ರಿಡ್ಜು ಸದಾಶಿವರೆಡ್ಡಿ ಮಾಡಿರ್ತಕ್ಕಂಥದ್ದು. ಜೊತೆಗೆ ಸದಾಶಿವರೆಡ್ಡಿ ಅವರು ದೇಶನೂರಿರ್ತಕ್ಕಂಥ ವೀರಶೈವ ಹೈಸ್ಕೂಲಿಗೆ ಸುಮಾರು ಹದಿನೇಳು ಎಕರೆ ಜಾಗವನ್ನು, ಭೂಮಿಯನ್ನು ದಾನ ಮಾಡಿದ್ದಾರೆ ಸದಾಶಿವರೆಡ್ಡಿ ಅವರು. ನೆಕ್ಸ್ಟು ಸಿರುಗುಪ್ಪದ ಅರಣ್ಯಕ್ಕೆ ಬಂದರೆ ಅತ್ಯಂತ ಕಡಿಮೆ ಅರಣ್ಯ ಹೊಂದಿರುವುದು ಬಳ್ಳಾರಿ. ಸಿರುಗುಪ್ಪದ ಅರಣ್ಯಕ್ಕೆ ಬಂದರೆ ಅತ್ಯಂತ ಕಡಿಮೆ ಅರಣ್ಯ ಹೊಂದಿರುವುದು ಬಳ್ಳಾರಿ ಜಿಲ್ಲೆಯಲ್ಲಿ ಸಿರುಗುಪ್ಪ. ಹಾಗಾಗಿ ನಮ್ಮ ಜವಾಬ್ದಾರಿ ಏನು, ನಾವೆಲ್ಲ ಸೇರಿ ಸಿರುಗುಪ್ಪದಲ್ಲಿ ಅರಣ್ಯ ಇಲಾಖೆಯೊಂದಿಗೆ ಕೈ ಜೋಡಿಸಿ ಮರಗಳನ್ನು ಬೆಳೆಸಿ ಪರಿಸರವನ್ನು ವೃದ್ಧಿ ಮಾಡಿ ನಮ್ಮ ಮುಂದಿನ ಪೀಳಿಗೆಗೆ ಪರಿಸರವನ್ನು ಕಾಯ್ದಿಡುವುದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿಯನ್ನ ಅಂತ ಹೇಳ್ತಾ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಜೊತೆಗೆ ನವಾಶಿಲಾಯುಗದ ಕುರುಹುಗಳು ತೆಕ್ಕಲಕೋಟೆಯಲ್ಲಿ ದೊರಕಿವೆ. ಜೊತೆಗೆ ಶಿಲಾಯುಗದ ಅವಶೇಷಗಳ ಬಗ್ಗೆ ಅಧ್ಯಯನ ಮಾಡಿದವರು ಯಾರು? ಮೊಟ್ಟ ಮೊದಲಿಗೆ ಶಿಲಾಯುಗದ ಅವಶೇಷಗಳ ಬಗ್ಗೆ ಅಧ್ಯಯನ ಮಾಡಿದವರು ಬ್ರಿಟಿಷ್ ಅಧಿಕಾರಿ ಬ್ರೂಸ್ ಫುಟ್. ನೋಡ್ರಿ, ನಮ್ಮದೇ ಇತಿಹಾಸವನ್ನು ನಮ್ಮದೇ ಜನರು ಮಾಡಿಲ್ಲ, ನಮ್ಮದೇ ಇತಿಹಾಸವನ್ನು ಬ್ರಿಟಿಷ್ ಅಧಿಕಾರಿ ಬ್ರೂಸ್ ಫುಟ್ ರವರು ಮಾಡಿದರು. ಯಾರು ಈ ಬ್ರೂಸ್ ಫುಟ್ ಅಂದ್ರೆ ಬಳ್ಳಾರಿಯಲ್ಲಿರುವ ಬ್ರೂಸ್ ಪೇಟೆಯ ಪೊಲೀಸ್ ಸ್ಟೇಷನ್ ಇದೆಯಲ್ಲ, ಅವರ ಅವರ ಅವರದೇ ಹೆಸರಿನ ಸ್ಟೇಷನ್ನು ಬ್ರೂಸ್ ಫುಟ್ ಅಥವಾ ಬ್ರೂಸ್ ಪೇಟೆ. ಬ್ರೂಸ್ ಪೇಟೆ ಮ್ಯೂಸಿಯಂ ಸಹ ಇದೆ. ತುಂಬ ಅದ್ಭುತವಾದ ಮ್ಯೂಸಿಯಂ ಬಳ್ಳಾರಿ ಜಿಲ್ಲೆಯ ಕೇಂದ್ರ ಗ್ರಂಥಾಲಯ ಆವರಣದಲ್ಲಿದೆ. ನೀವು ಯಾವುದಾದ್ರೂ ಕೆಲಸ ನಿಮಿತ್ತ ಬಳ್ಳಾರಿ ಹೋದಾಗ ದಯವಿಟ್ಟು ಆ ಮ್ಯೂಸಿಯಮಿಗೆ ಭೇಟಿ ಕೊಡಿ. ನಿಮ್ಮ ಮಕ್ಕಳನ್ನು ಕರೆದುಕೊಂಡು ಹೋಗಿ. ನಾನು ಸುಮಾರು ನಾನು ಬಿಡುವಿದ್ದಾಗೆಲ್ಲ ಹೋಗ್ತಾ ಇರೋದು. ಅಲ್ಲಿ ಗೌರಿ ಅಂತ ಮೇಡಮ್ ಇದ್ದಾರೆ, ನಮಗೆ ಪರಿಚಯ. ಒಂದು ವಾರ ಹದಿನೈದು ಪ್ರತಿ ಸಾರಿ ಹೋದಾಗಲೂ I learn very new matters. ಪ್ರತಿ ಸಾರಿ ಹೊಸ ಕಲಿಕೆಯನ್ನು ಕಲ್ ಅಲ್ಲಿ ಹೋಗಿ ಕಲ್ತ್ಕೊಂಡ್ ಬರ್ತಾ ಇರೋದು. ಹಾಗಾಗಿ ಆ ಮ್ಯೂಸಿಯಮಿಗೆ ಭೇಟಿ ಕೊಡ್ರಿ. ನೆಕ್ಸ್ಟು ಸಿರುಗುಪ್ಪದ ರಾಜಕೀಯ ಇತಿಹಾಸ ಹೇಳ್ಬಿಡ್ತು. ಈ ಸಿರುಗುಪ್ಪವನ್ನು ಮೊಟ್ಟ ಮೊದಲೇ ಆಳ್ವಿಕೆ ಮಾಡಿದ ನಂದರು. ನಂದರ ಬಗ್ಗೆ ಏನು ಮಾಹಿತಿ ಇಲ್ಲ. ಮೌರ್ಯರೇ ಆಳ್ವಿಕೆ ಮಾಡಿದ್ದು. ಹಾಗಾದ್ರೆ ಮೌರ್ಯರೇ ಮಾಡಿದ್ರಂತ ಯಾವ ರೀತಿ ಹೇಳ್ಬೇಕಂದ್ರೆ, ನಿಟ್ಟೂರು ಮತ್ತು ಉಡೇಗೋಳದ ಎರಡು ಶಾಸನಗಳಿದಾವಲ್ಲ, ಈ ಎರಡು ಶಾಸನಗಳ ಆಧಾರದ ಮೇಲೆ ಸಿರುಗುಪ್ಪವನ್ನು ಮೊಟ್ಟ ಮೊದಲು ಆಳಿದವರು ಮೌರ್ಯರಂತ ಹೇಳ್ಬೋದು. ನಂತರ ಶಾತವಾಹನರು, ರಾಷ್ಟ್ರಕೂಟರು ಬಹಳಷ್ಟು ಜನ ಆಳ್ವಿಕೆ ಮಾಡ್ತಾರೆ. ಇಲ್ಲಿಯ ಸ್ವಾತಂತ್ರ್ಯ ಚಳವಳಿಯಲ್ಲಿ ಸಿರುಗುಪ್ಪದ ಏನಂದ್ರೆ, ಬೆಳಗಲಿನ ಕಲ್ಲಪ್ಪಾಚಾರಿ, ತೆಕ್ಕಲಕೋಟೆಯ ಗೋಪುರಪ್ಪ ಪರಪ್ಪ, ಕೊಂತನೂರು ವೀರಪ್ಪ, ದೇಶನೂರಿನ ಕೇಶವರಾವ್ ರಾಂಭಟ್ಟು, ಸಿರುಗುಪ್ಪದ ಅಕ್ಬರ್ ಮತ್ತು ತಿರುಮಲರಾವ್ ಇವರೆಲ್ಲರೂ ಭಾರತದ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿ ಬ್ರಿಟಿಷರನ್ನು ಇಲ್ಲಿದ್ದ ಓಡಿಸುವುದಕ್ಕೆ ಇವರು ಕೂಡ ಕಾರಣಕರ್ತರು. ಜೊತೆಗೆ ಶಿಕ್ಷಣ ವ್ಯವಸ್ಥೆ, ಶಿಕ್ಷಣ ತುಂಬ ಇಂಪಾರ್ಟೆಂಟು. ತೆಕ್ಕಲಕೋಟೆಯ ಬಾಲಕರ ಪ್ರೌಢಶಾಲೆ, ಅಚ್ಚಳ್ಳಿಯ ಪ್ರೌಢಶಾಲೆ, ಸಿರಿಗೇರಿಯ ಪ್ರೌಢಶಾಲೆ, ಸಿರುಗುಪ್ಪದ ಇಲ್ಲಿರ್ತಕ್ಕಂಥ ಪ್ರೌಢಶಾಲೆ. ಈಗ ಭಾಳಷ್ಟು ಹಳ್ಳಿಗಳಲ್ಲಿ ಖಾಸಗಿ ಶಾಲೆ ಇದ್ದಾವೆ. ಈ ಒಂದು ಇಪ್ಪತ್ತು ವರ್ಷಗಳ ಮುಂಚೆ ಖಾಸಗಿ ಶಾಲೆಗಳಿದ್ದಿಲ್ಲ. ಈ ನಾಲ್ಕು ಶಾಲೆಗಳು ತುಂಬ ಅಚ್ಚುಕಟ್ಟಾಗಿ ವಿದ್ಯಾಭ್ಯಾಸವನ್ನು ಕಲಿಸಿ ಹಲವಾರು ವಿದ್ಯಾರ್ಥಿಗಳನ್ನು ಸಮಾಜಕ್ಕೆ ಕೊಡುಗೆಗಳನ್ನಾಗಿ ನೀಡಿದ್ದಾರೆ. ನಾವು ಕೂಡ, ನೀವು ಕೂಡ ನಮ್ಮ ಮಕ್ಕಳಿಗೆ ಉತ್ತಮವಾದ ಶಿಕ್ಷಣವನ್ನು ನೀಡಿ ಸಂಸ್ಕಾರವನ್ನು ಕಲಿಸುವುದು ನಮ್ಮೆಲ್ಲರ ಜವಾಬ್ದಾರಿ. ಶಿಕ್ಷಣಕ್ಕಿಂತ ಸಂಸ್ಕಾರ ತುಂಬ ಮಹತ್ವ ಅಂತ ಹೇಳ್ತೀನಿ. ಜೊತೆಗೆ ತೆಕ್ಕಲಕೋಟೆಯ ಮಾಜಿ ಶಾಸಕರು ಶ್ರೀ ಎಂ ಎಸ್ ಸೋಮಲಿಂಗಪ್ಪ ಅವರ ತಂದೆ ಎಂ ಎ ಸಿದ್ದಪ್ಪನವರು ತೆಕ್ಕಲಕೋಟೆಯಲ್ಲಿ ಬಡ ಮಕ್ಕಳಿಗಾಗಿ ತನ್ನ ಸ್ವಂತ ದುಡ್ಡಿನಿಂದ ಹಾಸ್ಟೆಲನ್ನು ಮಾಡಿ ವಿದ್ಯಾರ್ಥಿಗಳಿಗೆ ತಂಗಲು ವ್ಯವಸ್ಥೆ ಮಾಡಿ ಅವರು ಸೋಮಲಿಂಗಪ್ಪ ಅಣ್ಣವರು ಮತ್ತು ಅವರ ತಂದೆಯವರು ಶೈಕ್ಷಣಿಕ ಬೆಳಗ ಬೆಳವಣಿಗೆ ತುಂಬ ಹಲವಾರು ಕೊಡುಗೆಗಳು ನೀಡಿದ್ದಾರೆ. ಜೊತೆಗೆ ಸಿರುಗುಪ್ಪ ಅಂದರೆ ಎಸ್ ಸಿ ಎಸ್ ಶಾಲೆಗಳನ್ನು ಬಿಟ್ಟರೆ ಸಿರುಗುಪ್ಪನೇ ಊಹೆ ಮಾಡ್ಕೊಳ್ಳೋಕ್ಕಾಗಲ್ಲ. ಬಿ ರಾಮಯ್ಯ ಸರ್ ಅವರು ಶೈಕ್ಷಣಿಕ ಬೆಳವಣಿಗೆ ಹಲವಾರು ಕೊಡುಗೆ ನೀಡಿದ್ದಾರೆ. ಜೊತೆಗೆ ಸಿರುಗುಪ್ಪದ ಮಠಗಳು, ವಸುಧೇಂದ್ರ ಮಠ, ತೆಕ್ಕಲಕೋಟೆಯ ಕಂಬಾಳಿ ಮಠ, ಮುತ್ತಿನ ಪೆಂಡೆ ಮಠ, ನಾಗಲಿಂಗಾಚಾರ್ಯ ಮಠ, ಹೀಗೆ ಹಲವಾರು ಮಠಗಳಿವೆ. ಸಿರುಗುಪ್ಪ ತಾಲೂಕಿನ ಪ್ರಮುಖ ಜಾತ್ರೆಗಳು ಹೊರವೀರ ಮಲ್ಲೇಶ್ವರ ಜಾತ್ರೆ ತೆಕ್ಕಲಕೋಟೆ, ಕಾಡಸಿದ್ದೇಶ್ವರ ಜಾತ್ರೆ ತೆಕ್ಕಲಕೋಟೆ, ಗಾಂಧಮ್ಮ ಮತ್ತು ಶಂಭುಲಿಂಗೇಶ್ವರ, ದಾನಮ್ಮ ದೇವಿ, ಈ ರೀತಿ ಹಲವಾರು ಜಾತ್ರೆಗಳಿವೆ. ಇನ್ನು ಒಂದು ವಿಶೇಷ ಏನಂತಂದರೆ ಅಗಸನೂರು, ಸಿರುಗುಪ್ಪ ತಾಲೂಕಿನಲ್ಲಿ ಅಗಸನೂರು ಮೊಹರಂ ಹಬ್ಬಕ್ಕೆ ತುಂಬ ಪ್ರಸಿದ್ಧಿ. ಹಿಂದೂ ಮತ್ತು ಮುಸ್ಲಿಮರು ಭಾವೈಕ್ಯತೆ ಇದ್ದ ಹಬ್ಬವನ್ನು ಆಚರಣೆ ಮಾಡ್ತಾರೆ. ವಾ ಒಂದು ವಾರ ಅಥವಾ ಹತ್ತು ದಿನದಿಂದ ಊರಲ್ಲಿ ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ನಾನು ಕೂಡ ಸಿರುಗುಪ್ಪ ಠಾಣೆಯಲ್ಲಿ ಕೆಲಸ ಮಾಡುವಾಗ ಎರಡು ಮೂರು ವರ್ಷ ಅಲ್ಲಿ ಡ್ಯೂಟಿಗೆ ಹೋಗಿದ್ದೆ. ತುಂಬ ಅಂದರೆ ನೀವು ಮೊಹರಂ ಹಬ್ಬದ ಸಮಯದಲ್ಲಿ ಆ ಊರಿಗೆ ಹೋಗಿ ಆ ಹಬ್ಬವನ್ನು ಕಣ್ತುಂಬಿಕೊಳ್ಳಬೇಕು. ಭಾಳ ಸಂಭ್ರಮದಿಂದ ಮಾಡ್ತಾರೆ ಹಿಂದೂ ಮತ್ತು ಮುಸ್ಲಿಮರು ಸೇರಿ. ಜೊತೆಗೆ ಇಲ್ಲಿ ತಾಲೂಕಿನಲ್ಲಿ ವೀರಗಲ್ಲುಗಳಿವೆ, ಮಾಸ್ತಿಗಲ್ಲುಗಳಿವೆ. ವೀರಗಲ್ಲು ಮತ್ತು ಮಾಸ್ತಿಗಲ್ಲಿನ ಬಗ್ಗೆ ನಿಮಗೆ ಎಲ್ಲರಿಗೂ ಮಾಹಿತಿ ಇದೆ. ಒಂದು ವಿಶೇಷ ಅಂದರೆ ಆತ್ಮಬಲಿ ಸ್ಮಾರಕ ಅಂತ ಒಂದಿದೆ. ತೆಕ್ಕಲಕೋಟೆಯ ವರವಿನ ಮಲ್ಲೇಶ್ವರ ದೇವಸ್ಥಾನದಲ್ಲಿ ಆತ್ಮಬಲಿ ಸ್ಮಾರಕ ಅಂತಿದೆ. ಏನಿದು ಆತ್ಮಬಲಿ ಸ್ಮಾರಕ ಅಂದರೆ ತನ್ನನ್ನು ತಾನು ಬಲಿಗೆ ಅರ್ಪಿಸಿಕೊಂಡವನು. ಇಂಥ ಶಿಲ್ಪವನ್ನು ನಾವು ತೆಕ್ಕಲಕೋಟೆಯ ವರವಿನ ಮಲ್ಲೇಶ್ವರ ದೇವಸ್ಥಾನ ಕಾಣಬಹುದು. ಕೋಟೆಗಳು, ಸಿರುಗುಪ್ಪದಲ್ಲಿ ಪ್ರಸಿದ್ಧವಾದ ಕೋಟೆ ತೆಕ್ಕಲಕೋಟೆಯ ಕೋಟೆ. ಅದನ್ನು ನಿರ್ಮಾಣ ಮಾಡಿದವರು ಹೈದರಾಲಿ. ಆ ನಾಡಂಗದಲ್ಲಿ ಕೋಟೆ ಇದೆ, ಅಗಸನೂರಿನಲ್ಲಿದೆ, ಬಹಳಷ್ಟು ಗ್ರಾಮಗಳಲ್ಲಿ ಕೋಟೆಗಳಿದ್ದಾವೆ. ಸಿರುಗುಪ್ಪ ತಾಲೂಕಿನ ವಿಶೇಷ ವ್ಯಕ್ತಿಗಳು ಮಾಜಿ ಶಾಸಕರು ಶ್ರೀ ಎಂ ಸಿ ಎಂ ರೇವಣಸಿದ್ದಯ್ಯ ಸ್ವಾಮಿಗಳು. P U C first year text ಬುಕ್ಕಲ್ಲಿ ಇವರ ಹೆಸರನ್ನು ಮೆನ್ಷನ್ ಮಾಡಿದ್ದಾರೆ. ಇವರು ರೈತ ಹೋರಾಟಗಾರ ಕೂಡ ಹೌದು. ರೇವಣ ಸಿದ್ದಯ್ಯ ಸ್ವಾಮಿಗಳು ರೈತ ಹೋರಾಟಗಾರ ಕೂಡ ಹೌದು. ಜೊತೆಗೆ ದರು ರಂಜಾನ್ ಸಾಬ್ ತೆಕ್ಕಲಕೋಟೆ, ಮಗ್ಗನೇಯ್ಗೆಯಲ್ಲಿ ಮಗ್ಗ ನೇಯ್ಗೆಯಲ್ಲಿ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥವ್ರು ನಮ್ಮ ದರು ರಂಜಾನ್ ಸಾಬ್ ಅವರು. ಇವರ ಸಮೇತ ಅನೇಕ ಮಹನೀಯರಿದ್ದಾರೆ. ಅವರು ಹೆಸರು ಹೇಳಲಿಕ್ಕೆ ಸಮಯನೂ ಸಾಲ್ತಾ ಇಲ್ಲ, ನನಗೆ ಫಸ್ಟಿಗೆ ಹೇಳ್ಬಿಟ್ಟಿದ್ದಾರೆ. ಇಷ್ಟು ವಿಷಯಗಳನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮೆಲ್ಲರಿಗೆ ಧನ್ಯವಾದಗಳು ಹೇಳ್ತೀನಿ. ಒಂದೆರಡು ಮಾಹಿತಿ ಹೇಳ್ಬಿಡ್ತೀನಿ. ನಮ್ಮ ಮಧುಸೂದನ ಡಾಕ್ಟ್ರಲ್ಲಿ ಒಂದು ವಿನಂತಿ ಸರ್, ತುಂಬ ಅದ್ಭುತವಾಗಿ ಸಾಹಿತ್ಯ ಸಮ್ಮೇಳನ ಸಂಘಟನೆ ಮಾಡಿದಿರಿ. ನನ್ನ ಮನವಿ, ಪ್ರತಿ ವರ್ಷ ಫೆಬ್ರವರಿ ತಿಂಗಳ ಮೊದಲ ಅಥವಾ ಎರಡನೇ ವಾರದಲ್ಲಿ ಸಾಹಿತ್ಯ ಸಮ್ಮೇಳನವನ್ನು ಸಂಘಟನೆ ಮಾಡಿರಿ. ನಾನು ಆ್ಯಕ್ಚುಲಿ ಇಲ್ಲಿ ಹೇಳಲಿಕ್ಕೆ ಬಂದವನು, ಸುಮಾರು ಒಂದು ವಾರದಿಂದ ಪ್ರಿಪರೇಷನ್ ಮಾಡ್ತಾ ಇದ್ದೆ. ನಮ್ಮ ಶ್ರೀನಿವಾಸ ಮೂರ್ತಿ ಸಾರು ಭಾಳಷ್ಟು ಜನರನ್ನ ಕೇಳಿದೆ, ಭಾಳ ವಿಷಯ ಬರ್ಕೊಂಬಂದೆ. ನಾನು ಬರ್ಕೊಂಬಂದಿದ್ದು ಅಲ್ಪ, ಇಲ್ಲಿ ತಿಳಿದುಕೊಂಡಿದ್ದು ಬಹಳ. ಅದರಲ್ಲೂ ಶಿವಕುಮಾರ ಸ್ವಾಮಿ ಸಾ ಸಾರು ಮಾತುಗಳು, ಸೋಮೇಶ್ವರ ಸಾರು ಮಾತುಗಳು, ನಮ್ಮ ಇಬ್ಬರು ಲೆಕ್ಚರರ್ ಮತ್ತು ಆ ಸಾರು ಹೇಳಿದ್ದು ತುಂಬ ಹಲವಾರು ಮಹತ್ವದ ವಿಷಯಗಳನ್ನು ತಿಳ್ಕೊಂಡ್ವಿ. ಹಾಗಾಗಿ ಎಲ್ಲರಲ್ಲಿ ಒಂದು ಮನವಿ, ಸಾಹಿತ್ಯವನ್ನು ಓದ್ರಿ. ಒಂದು ಕೆ ಎಸ್ ನರಸಿಂಹಸ್ವಾಮಿಯವರ ಒಂದು ಸಣ್ಣದ ಒಂದು ಒಂದು ಸ್ಟೋರಿ ಹೇಳಿ ಮಾತು ಮುಗಿಸ್ತೀನಿ. ಕೆ ಎಸ್ ನರಸಿಂಹಸ್ವಾಮಿ ಅಂದ್ರೆ ಸಾರ್ ಬೆಳಿಗ್ಗೆ ಹೇಳಿದರು, ಭಾಳಷ್ಟು ಸಾಹಿತ್ಯವನ್ನು ಬರೆದಿದ್ದಾರೆ ಅಂತೇಳಿ, ಕನ್ನಡದ ಬಗ್ಗೆ ಸಾಹಿತ್ಯವನ್ನು ಬರೆದಿದ್ದಾರೆ. ಅವರು ಅವರ ಸಾಹಿತ್ಯ ಎಲ್ಲ ಗಂಡ, ಹೆಂಡತಿ, ಮಕ್ಕಳು, ಮನೆ, ಮಡದಿ, ಪ್ರೀತಿ, ಅದ್ರ ಬಗ್ಗೆನೇ ಸುತ್ತು ಗಿರಿಕೆ ಹೊಡೆಯುತ್ತೆ. ಒಬ್ಬರು ಕೇಳಿದ್ರಂತ ಅವ್ರನ್ನ, ಸರ್ ನೀವು ಇಷ್ಟೆಲ್ಲ ಸಾಹಿತ್ಯವನ್ನು ಬರ್ತಿದ್ದೀರಲ್ಲ, ನಿಮ್ಮ ಸಾಹಿತ್ಯಕ್ಕೆ ಪ್ರೇರಣೆ ನಿಮ್ಮ ಹೆಂಡತಿ ಒಬ್ಬರೇನಾ ಅಂತ ಕೇಳಿದ್ರಂತೆ. ಅವ್ರು ಹೇಳಿದರು, ನಮ್ಮ ಹೆಂಡತಿ ಒಬ್ಬರು, ಜೊತೆಗೆ ಮಾನಸಿಕ ಮಡದಿಯರು ಬಹಳ ಜನ ಇದ್ದಾರೆ ಅಂತ ಹೇಳಿದ್ರಂತೆ. ಹಾಗಾಗಿ ನಮ್ಮ ಸಾಹಿತಿಗಳು ರಸಿಕರು ಕೂಡ ಹೌದು. ಹಾಗಾಗಿ ಎಲ್ಲರೂ ಸಾಹಿತ್ಯನ ಓದ್ರಿ. ಎಲ್ಲರಿಗೂ ಆಶ್ಚರ್ಯ ಆಗಿರುತ್ತೆ, ಏನಂತ, ಸಾಹಿತ್ಯ ಸಮ್ಮೇಳನದಲ್ಲಿ ಪೊಲೀಸ್ ಅಪ್ಪಂದು ಏನು ಕೆಲಸ ಅಂತೇಳಿ. ನನಗೆ ಬೆಳಿಗ್ಗೆಯಿಂದ ಭಾಳ ಜನ ಕೇಳಿದರು, ಏನು ಸರ್ ಎಲ್ಲಿದ್ದೀರಿ ಅಂತ. ನಾನು ಎರಡು ಸಾವಿರದ ಹದಿಮೂರರಿಂದ ಇಪ್ಪತ್ತುವರೆ ಸ್ವರೂಪದಲ್ಲಿ ಕೆಲಸ ಮಾಡ್ತಾ ಇದ್ದೆ. ಈಗ ಬಳ್ಳಾರಿ ಮಹಿಳಾ ಠಾಣೆಯಲ್ಲಿ ಹೆಡ್ ಕಾನ್ಸ್ಟೇಬಲ್ ಆಗಿದ್ದೀನಿ. ಓಕೆ, ನನ್ನ ಜ್ಞಾನಕ್ಕೆ ತಿಳಿದಷ್ಟು, ನನ್ನ ಅರಿವಿಗೆ ಬಂದಷ್ಟು ಸಿರುಗುಪ್ಪ ತಾಲೂಕಿನ ಇತಿಹಾಸವನ್ನು ಕಟ್ಟಿಕೊಟ್ಟಿದ್ದೇನೆ. ಈ ಕಟ್ಟಿಕೊಟ್ಟು ನಿಮ್ಮ ಮುಂದೆ ಹೇಳಿಕೊಳ್ಳಲು ನನಗೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ನಮಸ್ಕರಿಸುತ್ತಾ ಒಂದೆರಡು ನುಡಿಗಟ್ಟುಗಳನ್ನು ಹೇಳ್ತೀನಿ. ಎಲ್ಲರೂ ಗಟ್ಟಿಯಾಗಿ ಕೈ ಎತ್ತಿ ಹೇಳ್ಬೇಕು. ಸ್ವಲ್ಪ ಡಲ್ ಇದ್ದೀರಿ, ಅದಕ್ಕಾಗಿ ನಾನು ಕನ್ನಡ ಕನ್ನಡ ಅಂತ ಹೇಳ್ದ್ನು, ನೀವೇನು ಹೇಳ್ತೀರಿ ಸರ್? ಏನ ಮಾಡಿ ಸರ್ ಹೇಳ್ರಿ, ಗಟ್ಟಿ ಹೇಳ್ಬೇಕು. ಕನ್ನಡ ಕನ್ನಡ ಬನ್ನಿ ನಮ್ಮ ಸಂಗಡ. ನಾ ಫಸ್ಟ್ ಎರಡು ಹೇಳ್ದ್ನು, ಕನ್ನಡ ಕನ್ನಡ. ಈ ವಾಸಿ ಯಾರಿಗೆ ಕೇಳ್ತಾ ಇಲ್ಲ, ಬಳ್ಳಾರಿಯ ಕೋಟೆಗೆ ಕೇಳಿಸ್ಬೇಕು ಸಿರುಗುಪ್ಪದ ಧ್ವನಿ. ಈಗ ಹೇಳ್ರಿ, ಎಲ್ಲ ಗಟ್ಟಿ ಹೇಳ್ರಿ, ಕನ್ನಡ ಕನ್ನಡ.
ಕನ್ನಡ ಕನ್ನಡ. ಇನ್ನೊಂದು ಹೇಳ್ತೀನಿ ಇನ್ನೊಂದು ಹೇಳ್ತೀನಿ ರಾವಣನ ಹೆಂಡತಿ ಮಂಡೋದರಿ. ಹಿರೇಮಠ ಸರ್, ಕರೆಕ್ಟಾ? ರಾವಣನ ಹೆಂಡತಿ Mandodari. Sir, second half Narasimha sir ಹೇಳ್ರಿ ಸರ್. ಹಾ, ವೆರಿ ಗುಡ್. ರಾವಣನ ಹೆಂಡತಿ ಮಂಡೋದರಿ. ನಾನು ಹೇಳ್ದ್ನು, ಕನ್ನಡ ಪುಸ್ತಕ ಕೊಂಡೋದಿರಂತ ನೀವು ಹೇಳ್ರಿ. ರಾವಣನ ಹೆಂಡತಿ ಮಂಡೋದರಿ, ರಾವಣನ ಹೆಂಡತಿ ಮಂಡೋದರಿ. ಎಲ್ಲರಿಗೂ ಶಿರಸಾಷ್ಟಾಂಗ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಜಗನ್ಮಾತೆ, ಜೈ ಭುವನೇಶ್ವರಿ. ಎಲ್ಲರಿಗೂ ನಮಸ್ಕಾರ.